N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯನ್ನು ಭೇಟಿ ಮಾಡಲಾಯಿತು. ಮಂಡ್ಯ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ರಜನಿ ರಾಜ್ ಅವರು, ಧ್ವನಿ ಲಯನ್ ಸಿದ್ದು ಹಾಗೂ ಕವಿತಾ ಹಾಜರಿದ್ದರು.
ಎಲ್ರಿಗೂ ಶುಭಾಶಯಗಳು. ಈ ದಿನ ಒಂದು ವಿಶೇಷವಾಗಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ನಾವು ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ, ನಮ್ಮ ಮದ್ದೂರಿನ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿರುವಂಥ ಮತ್ತು ಅದರ ನೇತೃತ್ವ ವಹಿಸಿರುವಂಥ ಶ್ರೀಮತಿ ರಜನಿ ರಾಜ್ ಅವರು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಸಮಾಜ ಸೇವೆಯ ಜೊತೆ ಜೊತೆಗೆ ಮಹಿಳೆಯರ ಸಬಲೀಕರಣಕ್ಕೆ ಅವರು ನೊಂದಂಥ ಸಮಯದಲ್ಲಿ ಅವರಿಗೆ ಸ್ಫೂರ್ತಿಯಾಗಿ ಶಕ್ತಿಯಾಗಿ ನಿಂತು ಇಡೀ ರಾಜ್ಯದ ಯಾವುದೇ ಭಾಗದಲ್ಲಾದರೂ ಕೂಡ ಒಬ್ಬ ಹೆಣ್ಮಗಳಿಗೆ ತೊಂದರೆ ಆದಾಗ ನ್ಯಾಯಯುತವಾಗಿ ಕಾನೂನು ಪ್ರಕಾರ ಹೋರಾಟ ಮಾಡಿ ನ್ಯಾಯ ಕೊಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಈ ಒಂದು ತಿಂಗಳ ಹಿಂದೆ ಧ್ವನಿ ಲಯನ್ಸ್ ಸಂಸ್ಥೆ ಮದ್ದೂರು ಘಟಕ ವತಿಯಿಂದ ಒಬ್ಬರು ಬಡ ಮಹಿಳೆಗೆ, ನಿರ್ಗತಿಕ ಮಹಿಳೆಗೆ ಒಂದು ಸುಮಾರು ಐವತ್ತು ಅರವತ್ತು ಸಾವಿರ ರೂಪಾಯಿಗಳ ವೆಚ್ಚದ ಒಂದು ಹಾಲು ಕೊಡುವ ಹಸುವನ್ನು ಕೂಡ ಕೊಡಿಸಿದ್ರು. ಆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆದಿದ್ರು, ಜಿಲ್ಲಾ ನ್ಯಾಯಾಧೀಶರು ಕೂಡ ಬಂದಿದ್ರು. ಆ ಸಂದರ್ಭದಲ್ಲಿ ಬಹಳ ನಮಗೆ ಸಂತೋಷ ಆಯಿತು. ಒಂದು ಶ್ಲಾಘನೀಯವಾದ ಕೆಲಸವನ್ನ ಈ ಹೆಣ್ಮಕ್ಳು ಇಡೀ ಟೀಮನ್ನು ಕಟ್ಟಿಕೊಂಡು ಮಾಡ್ತಾ ಇದ್ದಾರೆ ಅಂತ. ಇವತ್ತು ನಮ್ಮ ಮಠದ ಈ ಒಂದು ಆವರಣದಲ್ಲಿ ನಮ್ಮ ಕೃಷ್ಣರಾಜಪೇಟೆಯ ಬೆಡದಲ್ಲಿರುವಂಥ ಪಂಚಭೂತೇಶ್ವರ ಮಹಾಸಂಸ್ಥಾನ ಮಠದ ಪೂಜ್ಯ ಸ್ವಾಮೀಜಿಯವರಿಗೆ ಅವರೇನು ಒಂದು ಬೇಸಿಗೆ ಶಿಬಿರವನ್ನು ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸುಮಾರು ನೂರೈವತ್ತು ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಆ ತರಬೇತಿಯಲ್ಲಿ ಭಾಗವಹಿಸುವಂಥ ಮಕ್ಕಳಿಗೆ ಅವರು ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಮತ್ತು ಶಿಬಿರದ ಸಮಯದಲ್ಲಿ ಹಾಕೊಳ್ಳಿಕ್ಕೆ ಪಂಚೆ, ಶಲ್ಯ ಇವುಗಳನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಲಯನ್ ಧ್ವನಿ ಲಯನ್ಸ್ ಕ್ಲಬ್ನವರು ಇವತ್ತು ಪೂಜ್ಯ ಸ್ವಾಮೀಜಿಯವರ ಸಮಕ್ಷಮ ನಮ್ಮ ಮೂಲಕ ಅವ್ರಿಗೆ ಕೊಡಿಸ್ತಾ ಇರುವಂಥದ್ದು ಒಂದು ಶ್ಲಾಘನೀಯವಾದಂಥ ಕೆಲಸ. ಧ್ವನಿ ಲಯನ್ಸ್ ಸಂಸ್ಥೆ ಮದ್ದೂರು ಘಟಕ ಹೀಗೆ ಅನೇಕ ಕೆಲಸಗಳನ್ನ ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಮ್ಮ ಸಹೋದರಿ ಶ್ರೀಮತಿ ಕವಿತಾ ಅವರಿದ್ದಾರೆ, ಹಾಗೆ ಲಯನ್ಸ್ ಸಿದ್ದರಾಜ್ ಅವರಿದ್ದಾರೆ, ನಮ್ಮ ಮದ್ದೂರಿನ ಶಿವಲಿಂಗೇಗೌಡರಿದ್ದಾರೆ, ಅನೇಕರು ಎಲ್ಲ ಅಭಿಮಾನಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತೇನು ಅವರು ಮಾಡ್ತಾ ಇದ್ದಾರೆ, ಅವರು ತಮ್ಮ ಮನೆಯ ಕೆಲಸವನ್ನು ಬಿಟ್ಟು ಸಮಾಜವನ್ನು ಸಂಘಟನೆ ಮಾಡಬೇಕು, ವಿಶೇಷವಾಗಿ ಮಹಿಳೆಯರನ್ನ ಹೆಚ್ಚು ಶಕ್ತಿಯುತವಾಗಿ ಮಾಡಬೇಕು, ಮಹಿಳೆಯರು ಮತ್ತು ಮಕ್ಕಳಲ್ಲಿ ಹೆಚ್ಚಿನ ನೈತಿಕ ಪ್ರಜ್ಞೆಯನ್ನು ಮೂಡಿಸಿ ರಾಷ್ಟ್ರದ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ ಅವರು ಶಕ್ತಿಯುತವಾಗಿ ಯೋಚನೆ ಮಾಡುವಂಥ ಒಂದು ಪ್ರಯತ್ನಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಅದು ಸಣ್ಣದು ಅಂತ ಅನ್ಸ್ಬೋದು ನಮಗೆ, ಒಂದ್ ಕಡೆ ಹೇಳ್ತಾರೆ ಸ್ಮಾಲ್ is beautiful ಅಂತ.
ಈ ಸಣ್ಣದಾಗಿ ಸೇವೆಯನ್ನು ಮಾಡುವಂಥದ್ದು ಅವರಿಗೆ ಒಂದು ಆತ್ಮತೃಪ್ತಿ ಸಿಗುವಂಥದ್ದು, ಅಥವಾ ಪಡೆದಂಥವ್ರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು, ಅದನ್ನು ನೋಡಿದಂಥವ್ರು ಇತರರು ಪ್ರೇರೇಪಣೆ ಆಗುವಂಥದ್ದು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ಗೆ ಮೀನಿಂಗ್ಫುಲ್ ಸಬ್ಸ್ಟಿಟ್ಯೂಟ್ ಅಂತ ಹೇಳಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆ ಒಂದು ಧ್ವನಿ ಲಯನ್ ಸಂಸ್ಥೆ ಇಂತಹ ಅನೇಕ ಕೆಲಸಗಳನ್ನ ಯಾವುದೇ ಮುಜುಗರ ಇಲ್ಲದೆ ನಿಸ್ಸಂಕೋಚವಾಗಿ ಧೈರ್ಯವಾಗಿ ಮಾಡಲಿಕ್ಕೆ ಈ ಕ್ಷೇತ್ರದ ಅಧಿದೇವತೆ ಮಹಾಮೇರು ಪಂಚಗಣಪತಿ ಶಕ್ತಿಯನ್ನು ಕೊಡಲಿ. ಪೂಜ್ಯ ಸ್ವಾಮೀಜಿಯವರು ಮಕ್ಕಳಿಗೆ ಇದನ್ನೆಲ್ಲ ವಿತರಣೆ ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಚಿಕ್ಕ ಮಠವಾದರೂ ಕೂಡ, ಇತ್ತೀಚೆಗೆ ಪ್ರಾರಂಭವಾದ ಮಠವಾದರೂ ಕೂಡ ಸ್ಥಳೀಯ ಜನಸಾಮಾನ್ಯರ ಪ್ರೀತಿ ಪಾತ್ರರಾಗಿ ಪೂಜ್ಯ ಸ್ವಾಮೀಜಿಯವರು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮಠಕ್ಕೆ ಬಂದಿದ್ದು ಕೂಡ ಬಹಳ ಸಂತೋಷದ ಸಂಗತಿ. ಮತ್ತು ಈ ಹೆಣ್ಮಕ್ಳು ನಮ್ಮ ರಜನಿರಾಜ್ ಅವರು ಮತ್ತು ಶ್ರೀಮತಿ ಕವಿತಾ ಅವರು, ಲಯನ್ ಸಿದ್ದರಾಜ್ ಅವರು ಮಂಡ್ಯದಿಂದ ಇಲ್ಲಿಗೆ ಬಂದು ನಮ್ಮನ್ನು ಕನೆಕ್ಟ್ ಪಡಿಸಬೇಕು ಒಂದು ಒಳ್ಳೆಯ ಕೆಲಸಕ್ಕೆ ಅಂತ ಹೇಳಿ ಮಾಡ್ಕೊಂಡಿದ್ದು, ತೀರ್ಮಾನ ಮಾಡಿದ್ದು ನಮಗೆ ಬಹಳ ಸಂತೋಷ ಸಂಗತಿ. ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರ್ತೀನಿ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅನೇಕರಿಗೆ ಸಹಾಯ ಮಾಡುವಂಥ ಒಂದು ಮನಸ್ಸು ಅವರಲ್ಲಿದೆ, ಅದಕ್ಕೆ ಶಕ್ತಿ ತುಂಬಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತೀವಿ. ಧನ್ಯವಾದಗಳು. ಜೈ ಶ್ರೀ ಗುರುದೇವ್.
ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೂಜ್ಯ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಿಸಿ ಈ ಒಂದು ಆವರಣದಲ್ಲಿ ಧ್ವನಿ ಲಯನ್ ಸಂಸ್ಥೆ ಮದ್ದೂರು ಎಲ್ಲ ಪದಾಧಿಕಾರಿಗಳಿಗೆ ಗೌರವಿಸಿ ನಮ್ಮ ಶ್ರೀ ಕ್ಷೇತ್ರ ಪಂಚಭೂತೇಶ್ವರ ಶ್ರೀಮಠದ ವತಿಯಿಂದ ಮಕ್ಕಳಿಗೆ ನಡೀತಾ ಇರ್ತಕ್ಕಂಥ ಸಂಸ್ಕಾರ ಶಿಬಿರದಲ್ಲಿ ಶಿಬಿರಕ್ಕೆ ಬೇಕಾದಂತಹ ಮಕ್ಕಳಿಗೆ ವಸ್ತ್ರವನ್ನು ಈ ದಿನ ಧ್ವನಿ ಲಯನ್ ಸಂಸ್ಥೆ ಮದ್ದೂರು ಅವರ ಸಹ ಸಹಾಯಾರ್ಥವಾಗಿ ಮಕ್ಕಳಿಗೆ ವಸ್ತ್ರವನ್ನು ಕೊಟ್ಟಿದ್ದಾರೆ. ಈ ವಸ್ತ್ರವನ್ನು ಇವತ್ತು ಎಲ್ಲ ವಿಘ್ನವನ್ನು ಕಳೀತಕ್ಕಂಥ ಮಹಾಗಣಪತಿ, ಪಂಚಮುಖಿ ಮಹಾಗಣಪತಿ ವಿಶ್ವ ಒಕ್ಕಲಿಗರ ಸಂಸ್ಥಾನದ ಮುಖಾಂತರ ಗುರುಗಳ ಹಸ್ತದಿಂದ ಇಸ್ಕೊಳ್ತಾ ಇರ್ತಕ್ಕಂಥ ಮಕ್ಕಳಲ್ಲಿ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವಿಘ್ನಗಳು ಕಳೀಲಿ ಅನ್ನೋ ಉದ್ದೇಶದಿಂದ ಇವತ್ತು ಭಗವಂತ ಕೊಟ್ಟಿರ್ತಕ್ಕಂಥ ಸುದಿನ ಅಂತ ಭಾವಿಸ್ತಾ ಪೂಜ್ಯ ಗುರುಗಳ ಪಾದಾರವಿಂದಗಳಿಗೆ ನಮಿಸಿ ಭಗವಂತನಲ್ಲಿ ಮತ್ತೆ ಈ ಒಂದು ಧ್ವನಿ ಲಯನ್ ಸಂಸ್ಥೆಯ ಆ ತಾಯಂದಿರಿಗೆ ಹೆಚ್ಚು ಶಕ್ತಿ ಕೊಡಲಿ ಭಗವಂತ, ಧೈರ್ಯ ಕೊಡಲಿ. ಯಾಕೆ ನೊಂದ ಮಹಿಳೆಯರಿಗೆ, ನೊಂದ ಜೀವಗಳಿಗೆ ಒಂದು ಸಬಲೆಯ ಸಬಲ ಸಬಲೀಕರಣಕ್ಕೆ ನಿಂತಹ ಆ ಒಂದು ಜೀವಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಬೇಡ್ತಾ ಈ ಒಂದು ಅವಕಾಶ ಕೊಟ್ಟಂತ ಈ ಕ್ಷೇತ್ರಕ್ಕೆ ಗುರುಗಳಿಗೆ ನಮಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.